ಎಲ್ಲ ದೈವಕ್ಕೆ ನಿಮ್ಮೆಲ್ಲಡಿಯ ಘನವೆಂದು ಸಲ್ಲಿಗೊಮ್ಮೆಮ್ಮೆ ನುತಿಪೆನಾಂ ಗುರುರಾಯ ಸಲ್ಲೀಲೆಯಿಂದ ಕೃಪೆಯ. ಸದಾ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ನಿರಾಗನ ಗವಿಸಿದ್ದೇಶನನ್ನ ಮಹಾಮಹಿಮರಾದ ಪೂಜ್ಯ ಶ್ರೀ ಚನ್ನವೀರ ಶರಣರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ 29ನೇ ಪುಣ್ಯಸ್ಮರಣೋತ್ಸವ, ಶ್ರೀಮಠದ ಜಾತ್ರಾ ಮಹೋತ್ಸವ, ಮಹಾತ್ಮರ ಬದುಕು ಬೆಳಕು ಆಧ್ಯಾತ್ಮಿಕ ಪ್ರವಚನ ಮಂಗಲೋತ್ಸವ ಈ ಸಮಾರಂಭದ ಸಮ್ಮುಖವನ್ನು ವಹಿಸಿದ ಹೂವಿನ ಹಡಗಲಿಯ ಗವಿಮಠದ ಪೂಜ್ಯ ಶ್ರೀ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಆತ್ಮೀಯ ಪೂಜ್ಯರು ಅಣ್ಣಿಗೇರಿ ದಾಸೋಹ ಮಠದ ಅಧಿಪತಿಗಳು ಆಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಕುಮಾರ ಮಹಾಸ್ವಾಮಿಗಳಲ್ಲಿ ಶರಣೆಂದು, ಶಾಸ್ತ್ರೀಜಿಯವರೇ ಹಾಗೂ ಕಲಾ ಬಳಗವೇ, ಮಹಾಜನಗಳೇ, ಮಾತೆಯರೇ, ಯುವಕರೇ ಹಾಗೂ ಮುದ್ದು ಮಕ್ಕಳೇ, ಇಂದಿನ ಸಮಾರಂಭದಲ್ಲಿ ಅಣ್ಣಿಗೇರಿಯ ದಾಸೋಹ ಮಠದ ಶಿವಕುಮಾರ ಮಹಾಸ್ವಾಮಿಗಳು ಶ್ರೀ ಗುರು ವಚನದಿಂದಧಿಕ ಸುಧೆಯುಂಟೆ ಅನ್ನುವಂಥ ಉಪದೇಶದ ಮಾಲಿಕೆಯನ್ನು ಇಟ್ಟುಕೊಂಡು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಸಂದೇಶವನ್ನು ನೀಡಿದರು. ಅಣ್ಣಿಗೇರಿ ದಾಸೋಹ ಮಠ ನಿಜಗುಣ ಶಾಸ್ತ್ರದಲ್ಲಿ ಆಳವನ್ನು ಅಧ್ಯಯನ ಮಾಡಿರ್ತಕ್ಕಂಥ ಕ್ಷೇತ್ರ ಅದು. ಗುರುವಿನ ಮಹತ್ವವನ್ನು, ಅವನ ಕೃಪೆಯ ಬಗ್ಗೆ, ಅವನ ಹಾರೈಕೆಯ ಬಗ್ಗೆ, ಅವನ ಅವಶ್ಯಕತೆಯ ಬಗ್ಗೆ ಅತ್ಯಂತ ಮೌಲ್ಯ ತುಂಬಿದ ವಿಚಾರಗಳನ್ನು ನೀಡಿದರು. ಮೈಲಾರದ ಬಸವಲಿಂಗ ಶರಣರು ತಮ್ಮ ತ್ರಿಪದೆಯಲ್ಲಿ ಒಂದು ಮಾತನ್ನು ಬರೀತಾರೆ. ಶ್ರೀ ಗುರುವೇ ಭಕ್ತರ ಕಲ್ಪತರುವೆ, ಸಜ್ಜನ ಮನೋಹರವೇ, ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ, ಗುರವೇ ಕೃಪೆಯ. ಮೈಲಾರದ ಬಸವಲಿಂಗ ಶರಣರು ಗುರುವಿನ ವ್ಯಕ್ತಿತ್ವವನ್ನ, ಅವನ ಮಹತ್ವವನ್ನ ನೀಡ್ತಾರ ಅವರು. ಗುರು ಅಂದ್ರೆ ಭಕ್ತರ ಕಲ್ಪತರು, ಕಾಮಧೇನು ಕಲ್ಪವೃಕ್ಷ, ಬೇಡಿದ್ದನ್ನ ನೀಡುವಂಥ, ನಮ್ಮ ಮನಸ್ಸಿನ ಬಯಕೆಯನ್ನು ನಿವಾರಿಸುವಂಥ, ನಮ್ಮ ಸಂಕಲ್ಪವನ್ನ ಪೂರೈಸುವಂಥ ಶಕ್ತಿ ಅದು ಗುರುನಾಥನಲ್ಲಿದೆ ಎನ್ನುವಂತಹದ್ದನ್ನ ಹೇಳ್ತಾರೆ. ಸಜ್ಜನ ಮನೋಹರವೇ, ಭಕ್ತನನ್ನ ಏನ್ ಮಾಡ್ತಾನೆ ಅಂತಂದ್ರೆ ಸಜ್ಜನನನ್ನಾಗಿ, ಉತ್ತಮನನ್ನಾಗಿ, ಭಕ್ತನನ್ನಾಗಿ, ಆಚಾರ ವಿಚಾರವನ್ನ ನೀಡುವುದರ ಮೂಲಕವಾಗಿ ಅವನ ಬಾಳನ್ನು ಬೆಳಗಿಸ್ತಾನೆ. ನಿಜ ಭಕ್ತಿಯನ್ನು ನೀಡ್ತಾನೆ. ಜ್ಞಾನ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಅನ್ನುವಂಥದ್ದನ್ನು ಅರಿವು ತಿಳುವಳಿಕೆಯನ್ನು ಗುರುನಾಥ್ ಕೊಡ್ತಾನೆ. ವೈರಾಗ್ಯ ಮಂದಿರವೇ ವಿಷಯದಲ್ಲಿ ವಿರಾಗತನ, ವಿಷಯದಲ್ಲಿ ನಿರ್ಲಿಪ್ತ ಭಾವವನ್ನು ಕೊಡ್ತಕ್ಕಂಥ ಶಕ್ತಿ ಗುರುವಿನಲ್ಲಿದೆ. ಅಂತಹ ಗುರುಗಳನ್ನು ನಮ್ಮ ಬದುಕಿನಲ್ಲಿ ಪಡೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಗುರು ಅಂದರೆ ಒಂದು ವರ್ಗಕ್ಕೆ, ಒಂದು ಪಕ್ಷಕ್ಕೆ, ಒಂದು ಸಮಾಜಕ್ಕೆ, ಒಂದು ಕೋಮಿಗೆ ಸೇರಿದವನಲ್ಲ. ಗುರು ಆದವನು ಮನದ ಕಾಳಿಕೆಯನ್ನು ನಿವಾರಿಸುವಂಥ, ಭವಬಂಧನವನ್ನು ನಿವಾರಿಸುವಂಥ ಶಕ್ತಿ ಗುರುವಿನಲ್ಲಿದೆ. ಅದನ್ನೇ ಕುರಿತು ವಚನಕಾರರು ನಿರೂಪಣೆಯನ್ನು ಮಾಡ್ತಾರೆ. ಗುರುವಚನವಲ್ಲದೆ ಲಿಂಗವೆಂದೆನಿಸದು. ಗುರುವಿನ ಉಪದೇಶ, ಗುರುವಿನ ಕೃಪೆಯಿಂದ ಆ ಕಲ್ಲು ಲಿಂಗವಾಗ್ತದೆ. ಗುರುವಚನವಲ್ಲದೆ ನೇಮವೆಂದೆನಿಸದು. ನಾವು ಯಾವುದೇ ವ್ರತ, ಯಾವುದೇ ನೇಮ, ಯಾವುದೇ ಆಚಾರವನ್ನು ಮಾಡಬೇಕಾದ್ರೆ ಅದಕ್ಕೆ ಗುರುವಿನ ಮಾರ್ಗದರ್ಶನ ಬೇಕು. ಗುರುವಚನವಲ್ಲದೆ ಅದು ನಿತ್ಯವೆಂದೆನಿಸದು. ಗುರುವಚನ ಇದ್ದಾಗ ಮಾತ್ರ ಅದು ನಿತ್ಯವನ್ನು ಹೊಂದದೆ, ಸತ್ಯವನ್ನು ಹೊಂದದೆ, ಅದರಲ್ಲಿ ಪಾವಿತ್ರ್ಯತೆ ಎನ್ನುವುದನ್ನು ಕಾಣ್ತೇವೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ, ಮೈಲಾರದ ಬಸವಲಿಂಗ ಶರಣರು 333 ಗುರುಕರ್ಣ ತ್ರಿವಿಧಿ ಎನ್ನುವಂಥ 333 ತ್ರಿಪದಿಗಳನ್ನು ಬರೆದು ಅದಕ್ಕೆ ಒಂದು ಇತಿಹಾಸ ಇದೆ. ಮೈಲಾರ ಬಸವಲಿಂಗ ಶರಣರು ಲಿಂಗನಾಯಕನಹಳ್ಳಿಯ ಚನ್ನವೀರ ಮಹಾಶಿವಯೋಗಿಗಳ ಶಿಷ್ಯಂದಿರು. ಅವರ ಕೈಂಕರ್ಯದಲ್ಲಿ, ಅವರ ಗರಡಿಯಲ್ಲಿ, ಅವರ ಶಿವಾನುಭವ ಗೋಷ್ಠಿಯಲ್ಲಿ ಬೆಳೆದವರು. ಶರಣಸ್ಥಲದ ದೀಕ್ಷೆಯನ್ನು ಅವರು ಪಡೆದವರು. ಶಿವಯೋಗಿಗಳಿಗೆ ವಯಸ್ಸಾಗಿರ್ತದೆ. ಆವಾಗ ಶಿಷ್ಯರನ್ನ ಕೇಳ್ತಾರ ಅವರು, ಮೈಲಾರದ ಬಸವಲಿಂಗ ಶರಣರನ್ನು ಕೇಳ್ತಾರ ಅವ್ರು, ಏನು ಬಸವಲಿಂಗ ಶರಣರೇ, ನಮ್ಮ ಮಠಕ್ಕೆ ಮರಿ ಆಗ್ಬೇಕಾಗಿದೆ, ಇಂಥವ್ರು ಮಾಡಿದರೆ ಹೆಂಗ ಆಗತ್ತಾ ಅಂತ ಕೇಳ್ತಾರ. ಒಂದು ಘಟನೆ ಏನೇ ನಡೆದಿರ್ತದೆ ಅಂತಂದ್ರೆ, ಲಿಂಗನಾಯಕನಹಳ್ಳಿಯ ಚನ್ನವೀರ ಶಿವಯೋಗಿಗಳು ಬಹಿರ್ದೇಶಕ್ಕೆ ಹೋದಾಗ ತಾವು ಕರೆದುಕೊಂಡು ಹೋಗಿರುವಂಥ ಮರಿದೇವರ ಒಂದು ಅವರ ಕೈ ಬೆರಳಿಗೆ ಹುಲಿ ಕಚ್ಚಿರ್ತದೆ. ಆಜ್ಞೆ ಮಾಡ್ತಾರವರು ಲಿಂಗನಾಯಕನಹಳ್ಳಿಯ ಚನ್ನವೀರ ಶಿವಯೋಗಿಗಳು, ಇವ ನಮ್ಮ ಶಿಷ್ಯ ಅದಾನ, ಅವನು ಮುಟ್ಟಬೇಡ ಅಂದ್ರ ಆ ಹುಲಿ ಹಿಂದಕ್ಕೆ ಸರಿತದ. ಅದು ಘಟನೆ ನಡೆದು ಸುಮಾರು ವರ್ಷಗಳು ಆಗಿರ್ತದೆ. ಆವಾಗ ಬಸವಲಿಂಗ ಶರಣರು ಒಂದು ಮಾತು ಹೇಳ್ತಾರ ಅವ್ರು, ನೀವೇನು ಮರದೇವ್ರನ್ನ ಆರ್ಸಿರಿ ಖರೆ, ಆದ್ರ ಅವನಿಗೆಲ್ಲ ಶಾಸ್ತ್ರ ಜ್ಞಾನ ಶಿವಾನುಭವ ಅರಿವು ಇದೆ, ಆದ್ರ ಒಂದು ಬೆರಳು ಅವ್ರು ಕಟ್ಟಾಗಿದೆ, ಮಾಡ್ಲಿಕ್ಕೆ ಬರುವುದಿಲ್ಲ, ಊನಾಗಿದೆ ಮರದೇವರು ಅನ್ನುವಂಥ ಮಾತನ್ನು ಹೇಳ್ತಾನೆ. ಆವಾಗ ಶಿವಯೋಗಿಗಳು ಬಸವಲಿಂಗ ಶರಣರಿಗೆ ಶಾಪವನ್ನು ಕೊಡ್ತಾರೋ, ಏನಂತ ಅಂತಂದ್ರೆ, ನೀನು ಬಸವಲಿಂಗ ಶರಣ ಅಲ್ಲ, ನೀನು ಬಸಪ್ಪ ಅಲ್ಲ ಮುಸಪ್ಪ ಅನ್ನುವಂಥ ಶಾಪವನ್ನು ಕೊಡ್ತಾರೆ. ಅವಾಗ ಶರಣರ ಮುಖ ಮಂಗನ ಹಾಗೆ ಅದು ಕಪ್ಪಾಗ್ತದೆ, ಅವರ ಇರುವಿಕೆಯು ಕೂಡ ಬೇರೆ ಆಗ್ತದೆ. ಸುಮಾರು ವರ್ಷಗಳ ಹೋದ ನಂತರ, ಸುಮಾರು ತಿಂಗಳುಗಳು ಆದ ನಂತರ ಶರಣರು ಗುರುಕರ್ಣ ತ್ರಿವಿಧಿ ಎನ್ನುವಂಥ ಸ್ತೋತ್ರವನ್ನು ಮಾಡ್ತಾರೆ. ಶ್ರೀ ಗುರುವೇ, ಸತ್ಕ್ರಿಯಾಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯ. ಹಿಂಗ 333 ಶ್ಲೋಕಗಳನ್ನು ಪ್ರಾರ್ಥನೆ ಮಾಡಿದಾಗ ಗುರುನಾಥನ ಕೃಪೆ ಆಗ್ತದೆ. ಬಸಪ್ಪ ಹೋಗಿ ಮತ್ತೆ ಬಸವಲಿಂಗ ಶರಣರು ಆದರು ಅನ್ನುವಂತಹ ಸಂದೇಶವನ್ನು ಅವರ ತ್ರಿಪದಿಯಲ್ಲಿ ನಾವೆಲ್ಲ ಕಾಣ್ತೇವೆ. ಬದುಕಿನಲ್ಲಿ ಯಾವುದೇ ಶರಣರು, ಸತ್ಪುರುಷರು, ಮಹಾನುಭಾವರಾಗಬೇಕಾದ್ರೆ ಗುರುಕೃಪೆ ಎನ್ನುವಂತಹದ್ದು ಅತ್ಯಂತ ಅವಶ್ಯ ಅನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ, ಇಂತಹ ವೇದಿಕೆಗೆ ಅಣ್ಣಿಗೇರಿಯ ಪರಮಪೂಜ್ಯ ಶ್ರೀಗಳು, ಮುಂಡರಗಿಯ ಸಂಸ್ಥಾನ ಮಠದ ಜಗದ್ಗುರುಗಳು, ನಮ್ಮ ಹಡಗಲಿಯ ಪರಮಪೂಜ್ಯ ಶ್ರೀಗಳು ಆಗಮಿಸಿ ದರ್ಶನ, ಆಶೀರ್ವಾದ, ಶುಭ ಸಂದೇಶವನ್ನು ನೀಡಿದ್ದಾರೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳ್ತಾ, 9 ದಿನಗಳ ಕಾಲ ಮಹಾತ್ಮರ ಬದುಕು ಬೆಳಕು ಆಧ್ಯಾತ್ಮ ಪ್ರವಚನವನ್ನು ನಮ್ಮ ಶ್ರೀಮಠದ ವಿದ್ಯಾರ್ಥಿ ಪ್ರವಚನ ರಂಗದಲ್ಲಿ ಅತಿ ಅತಿ ಕಿರಿಯ ವಯಸ್ಸಿನಲ್ಲಿ ಇವತ್ತು ನಾಡಿನ ತುಂಬೆಲ್ಲ ಬಹುದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ ಪಂಡಿತ್ ಪುಟ್ಟರಾಜ್ ಶಾಸ್ತ್ರಿಗಳವರು ನಮ್ಮ ಜೊತೆಗಿದ್ದು ಪ್ರವಚನವನ್ನು ನೀಡಿದ್ದಾರೆ. ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸಿ, ಹಾಗೆಯೇ ಸಂಗಮೇಶ್ ನೀಲಾ ಅವರ ಸಂಗೀತವನ್ನು, ಪ್ರತಾಪ್ ಹಿರೇಮಠರವರು ತಬಲಾ ಸಾಥನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶೇಷತೆಯನ್ನು ಕೊಟ್ಟಿದ್ದಾರೆ. ಅವೆಲ್ಲ ಕಲಾವಿದರಿಗೆ ಪರಮ ಪೂಜ್ಯರ ಕೃಪೆ ಸದಾ ಇರಲೆಂದು ಹಾರೈಸಿ, ಇಂತಹ ಸಂದರ್ಭದಲ್ಲಿ ತುಲಾಭಾರದ ಭಕ್ತಿ ಸೇವೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ವೀರನಗೌಡ ರುದ್ರಗೌಡ ಶಿವಳ್ಳಿಯವರು, ಬೆಳವಣಿಗೆ ಗ್ರಾಮದ ಸದ್ಭಕ್ತರು, ವೀರಭದ್ರಪ್ಪ ಗುರಪ್ಪ ಕಡ್ಲಿಯವರು, ಅವರ ಮಕ್ಕಳಾದ ಶಿವರಾಜ್, ಗುರುಪ್ರಸಾದ್, ಚನ್ನವೀರೇಶ ಕಡ್ಲಿ ಕುಟುಂಬ ವರ್ಗದವರು, ಹಾಗೆಯೇ ಶ್ರೀಮಠದ ಭಕ್ತರಾಗಿರ್ತಕ್ಕಂಥ ಶರಣಪ್ಪ ಬಸವರೆಡ್ಡಪ್ಪ ಖರಡ್ಡಿ ಸಹೋದರರು, ಹಾಗೆಯೇ ವಿಶಾಲಾಕ್ಷಿ ಭೀಮರೆಡ್ಡಿ ಗೂಳ್ರೆಡ್ಡಿಯವರು ಕೂಡ ಇವತ್ತು ತುಲಾಭಾರದ ಭಕ್ತಿ ಸೇವೆಯನ್ನು ಇಟ್ಟುಕೊಂಡಿದ್ದಾರೆ. ಈ ತುಲಾಭಾರದ ಭಕ್ತಿ ಸೇವೆಯನ್ನು ನೆರವೇರಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಅಜ್ಜನ ಕೃಪೆ ಸದಾ ಇರಲಿ. ಅಂಧ ಅನಾಥ ಮಕ್ಕಳ ಶಿಕ್ಷಣ, ಅವರ ದಾಸೋಹಕ್ಕೆ ಈ ಸೇವೆ ಸಲ್ತದೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲೆಂದು ಹಾರೈಸಿ ನನ್ನೆರಡು ಮಾತು ವಿರಾಮ ನೀಡ್ತೇನೆ.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.